ಹೆಬ್ಬೂರಿನ ಆದಿನಾರಾಯಣಪ್ಪನವರ ಮನೆಯ ಬೀಗ ಹೊಡೆದು ಕಳ್ಳರು 202 ಗ್ರಾಂ ಚಿನ್ನದ ಒಡವೆಗಳು ಹಾಗೂ 1760 ಗ್ರಾಂ ತೂಕದ ಬೆಳ್ಳಿಯ ಒಡವೆಗಳನ್ನು ಕಳ್ಳತನ ಮಾಡಿ ಪರಾರಿಯಾಗಿದ್ದಾರೆ. ಲಗ್ಗೇರಿ ಹರೀಶ್, ಕಾರ್ತಿಕ್, ನರೇಶ್ ಎಂಬ ಆರೋಪಿಗಳನ್ನು ಪತ್ತೆಹಚ್ಚಿ ತುಮಕೂರು ಗ್ರಾಮಾಂತರ ಪೊಲೀಸ್ ಠಾಣೆಗಳಿಗೆ ಸುಮಾರು 12 ಪ್ರಕರಣಗಳಿಗೆ ಬೇಕಾಗಿದ್ದಂತಹ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ನರೇಶ್ ಎಂಬ ಆರೋಪಿ 195 ಕೆಜಿ ಅಡಿಕೆ ಕಳ್ಳತನ ಹಾಗೂ ದ್ವಿಚಕ್ರ ವಾಹನವನ್ನು ಕಳ್ಳತನ ಮಾಡುತ್ತಿದ್ದು ತಿಳಿದು ಬಂದಿದೆ. ಆರೋಪಿಗಳನ್ನು ಪತ್ತೆ ಹಚ್ಚಿ ಬಂದಿಖಾನೆಗೆ ರವಾನಿಸಿರುವುದಕ್ಕೆ ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಶೋಕ್ ರವರು ಅಭಿನಂದನೆ ತಿಳಿಸಿದರು.
ಹೆಬ್ಬೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮನೆ ಕಳ್ಳತನ ಮಾಡುತ್ತಿದ್ದಂತಹ ಸುಮಾರು 12 ಪ್ರಕರಣಗಳಿಗೆ ಬೇಕಾಗಿದ್ದಂತಹ ಆರೋಪಿಗಳಾದ ಹರೀಶ, ನರೇಶ, ಕಾರ್ತಿಕ ಎಂಬುವವರನ್ನು ಬಂಧಿಸಿ ಸುಮಾರು 13.5 ಲಕ್ಷದ ಚಿನ್ನ, ಒಡವೆ ಹಾಗೂ ದ್ವಿಚಕ್ರ ವಾಹನವನ್ನು ಹೆಬ್ಬೂರು ಪೊಲೀಸ್ ಠಾಣಾ ಸಿಬ್ಬಂದಿ ವರ್ಗ ವಶಪಡಿಸಿಕೊಂಡಿದ್ದು, ಇದರ ಬಗ್ಗೆ ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಅಶೋಕ್ ರವರು ಪ್ರಶಂಸೆಯನ್ನು ಹೆಬ್ಬೂರು ಪೊಲೀಸ್ ಠಾಣಾ ಸಿಬ್ಬಂದಿ ವರ್ಗದವರಿಗೆ ತಿಳಿಸಿದರು.